ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಂದನ ಉಂಗುರ ಆಗ್ತಿಲ್ಲ ಅಂತ ಅದನ್ನು ಹಾಕೋ ಪ್ರಯತ್ನದಲ್ಲಿರುವಾಗ, ಅಯ್ಯೋ ರಿಂಗ್ ಸೈಜ್ ಆಗ್ತಿಲ್ಲ ಅಷ್ಟೇ, ಅದಕ್ಕಿಷ್ಟ್ಯಾಕೆ ಪ್ಯಾನಿಕ್ ಆಗ್ತಿದ್ದೀರಾ, ಜ್ಯುವೆಲರಿ ಶಾಪ್ ಹತ್ರನೇ ಇದೆ, ಹೋಗಿ ತರೋಣ ಅಂತಾಳೆ ಸಾಕ್ಷಿ. ಹೌದಲ್ವಾ, ಟೆನ್ಷನ್ನಲ್ಲಿ ನನಗೆ ಅದು ಹೊಳಿಲಿಲ್ಲ, ನೀವು ಹೋಗಿ ತನ್ನಿ ಅಂತಾನೆ ಶಕ್ತಿ. ವಂದನಾ ನಿನ್ನ ರಿಂಗ್ ಕೊಡು ಅಂತ ಅದನ್ನು ತಗೊಂಡು ಹೋಗುವಾಗ ಆರಾಧನಾ ಒಂದು ನಿಮಿಷ ಅಂತಾಳೆ. ಸಾಕ್ಷಿ ವಾಪಸ್ ಬರ್ತಾಳೆ. ಅಲ್ಲ, ರಿಂಗ್ ತರೋದೇನೋ ಬೇಡ ಅಂತಾಳೆ ಆರಾಧನಾ. ರಿಂಗ್ ತರೋದು ಬೇಡವಾ ಅಂತಾಳೆ ಸಾಕ್ಷಿ. ಅಂದರೆ ನೀವು ಇಲ್ಲಿಂದ ಅಲ್ಲಿ ಹೋಗಿ ರಿಂಗ್ ಸೆಲೆಕ್ಟ್ ಮಾಡಿ ತರೋದ್ರೊಳಗಡೆ ಮುಹೂರ್ತ ಮೀರೋಗಿರುತ್ತೆ ಅಂತಾರೆ ಸುಶಾಂತ್. ಎಂಗೇಜ್ಮೆಂಟ್ ಅಂದರೆ ನನ್ನ ಏನು ಹೇಳಿ, ನಿಮ್ಮ ಮಗಳನ್ನು ನಮ್ಮ ಕುಟುಂಬಕ್ಕೆ ಬರಮಾಡ್ಕೊಳ್ಳೋದಕ್ಕೆ ಒಪ್ಪಿದ್ದೀವಿ ಅಂತ ಗಂಡಿನ ಕಡೆಯವರು ಒಪ್ಪಿಗೆ ಇಂದ ಚಿನ್ನ ಕೊಡೋದು, ಒಪ್ಪು ಚಿನ್ನ ಅನ್ನೋ ಪದ್ಧತಿ. ನಿಮ್ಮ ಮನೆ ಕಡೆಯಿಂದ ಹುಡುಗಿ ಏನು ಏನಾದರೂ ಒಡವೆ ಕೊಟ್ಟಿದ್ದೀರಾ ಅಂತಾಳೆ ಆರಾಧನಾ. ಹೌದು, ವಂದನೆಗೆ ಸಾಕಷ್ಟು ಜ್ಯುವೆಲರಿನ ಕೊಟ್ಟಿದ್ದೀನಿ ನಾನು ಅಂತಾರೆ ನಿರ್ಮಲಾ. ಮತ್ತಿನ್ನೇನು, ಎಂಗೇಜ್ಮೆಂಟ್ ಆಲ್ರೆಡಿ ಆದ ಹಾಗೆ ಲೆಕ್ಕ ಅಲ್ವಾ, ನಿಶ್ಚಿತಾರ್ಥ ಅಂತ ತಾಂಬೂಲನ ಬದಲಾಯಿಸ್ಕೊಳ್ಳಿ ಅಂತಾಳೆ ಆರಾಧನಾ. ಆದರೂ ರಿಂಗ್ ಇಲ್ಲದೆ ಎಂಗೇಜ್ಮೆಂಟು ಕಂಪ್ಲೀಟ್ ಆಗಲ್ವಲ್ಲ ಆರಾಧನಾ ಅವರೇ ಅಂತಾರೆ ಸಾಕ್ಷಿ. ಮುಹೂರ್ತ ಮುಗಿದು ಎಂಗೇಜ್ಮೆಂಟ್ ಶಾಸ್ತ್ರ ಮಾಡ್ಕೊಳ್ಳೋದ್ರಿಂದ ವಂದನೆಗೆ ಏನಾದರೂ ತೊಂದರೆ ಆದರೆ ಅಂತಾಳೆ ಆರಾಧನಾ. ಅಯ್ಯೋ ಬೇಡ, ನಮ್ಮ ಮಗಳ ಮದುವೆ ಶಾಸ್ತ್ರೋಕ್ತವಾಗಿ ಒಳ್ಳೆ ಮುಹೂರ್ತದಲ್ಲೇ ಆಗಬೇಕು ಅಂತಾರೆ ಸೀತಾರ. ಈಗ ತಾಂಬೂಲ ಕೊಟ್ಟು ಇನ್ನೊಂದು ದಿನ ಒಳ್ಳೆ ಮುಹೂರ್ತದಲ್ಲಿ ರಿಂಗನ್ನು ಬದಲಾಯಿಸ್ಕೊಂಡ್ರೆ ಆಯಿತು ಅಂತಾಳೆ ಆರಾಧನಾ. ಸರಿ ಜೆ ಪಿ, ಹಾಗೆ ಮಾಡೋಣವಾ ಅಂತಾನೆ ಶಕ್ತಿ. ನೀನು ಹೇಳ್ದಾಗೆ ಅಂತಾರೆ ಜೆ ಪಿ. ಹಾಗಿದ್ರೆ ತಾಂಬೂಲ ಶಾಸ್ತ್ರ ಮುಂದುವರಿಲಿ ಅಂತಾನೆ ಶಕ್ತಿ. ಎಲ್ಲ ಅರೇಂಜ್ ಮಾಡ್ತೀವಿ ಅಂತಾನೆ ಸುಶಾಂತ್. ನಾನು ಗೆದ್ದೆ ಅಂತ ಕುಣಿತಿದ್ದೆ, ನನ್ನ ಸೆಲೆಕ್ಷನ್ ಸರಿ ಇಲ್ಲ ಅಂತ ಹೇಳ್ತಿದ್ದೆ ಅಲ್ಲ, ನೀನು ನನ್ನ ಸೆಲೆಕ್ಷನ್ನೇ ಅಲ್ಲ ಅಂತಾನೆ ಅರ್ಜುನ್. ಈಚೆ ಪ್ರತಾಪ್ ಭಾರ್ಗವಿನ ಮೀಟ್ ಮಾಡಿ, ಇದ್ವೊಬ್ಬ ಸಾಕ್ಷಿನೂ ಸತ್ತು ಹೋದ್ನಲ್ಲ, ನಮ್ಮ ಹತ್ರ ಇರೋ ಸಾಕ್ಷಿನ ಕಳ್ಕೊಂಡ್ಬಿಟ್ವಿ ಅಂತಾರೆ. ಆದರೂ ಹೀಗೆಲ್ಲ ಆಗೋಕೆ ಹೇಗೆ ಸಾಧ್ಯ ಅಂತಾಳೆ ಭಾರ್ಗವಿ. ಇದು ಪಕ್ಕಾ ಪ್ಲ್ಯಾನ್ ಮಾಡೇ ಮಾಡಿಸಿದ್ದಾರೆ. ಈ ಕೇಸಿಂದ ನಿಮ್ಮ ಗಮನನ ಬೇರೆ ಕಡೆ ತರಿಸಿ ಈ ಕೇಸಿಂದ ನೀವು ಹೊರಗೆ ಹೋಗಬೇಕು ಅಂತ ಹೀಗೆಲ್ಲ ಮಾಡ್ತಿದ್ದಾರೆ ಅವರು ಅಂತಾರೆ ಪ್ರತಾಪ್. ಏನು ಹೇಳ್ತಿದ್ದೀರಾ ಸರ್ ಅಂತಾಳೆ ಭಾರ್ಗವಿ. ನೀವು ಈ ಕೇಸ್ ಬಗ್ಗೆ ಸಾಕ್ಷಿನ ಹುಡುಕಿದಷ್ಟು ಅವರಿಗೆ ತೊಂದರೆ, ಅದಕ್ಕೆ ನಿಮ್ಮ ತಂದೆಗೆ ಆಕ್ಸಿಡೆಂಟ್ ಮಾಡಿಸಿ ನಿಮ್ಮ ಗಮನನ ಆ ಕಡೆ ತಿರುಗಿಸಿದ್ರು. ಈ ಕಡೆ ನನ್ನ ಸ್ಪೆಷಲ್ ಡ್ಯೂಟಿಗೆ ಹಾಕಿಸಿ ಆ ಸುನೀಲ್ನ ಕೊಲೆ ಮಾಡಿಸಿದ್ರು. ನಮ್ಮ ಹತ್ರ ಇದ್ದ ಒಂದೇ ಒಂದು ಸಾಕ್ಷಿನೂ ನಾಶ ಮಾಡಿಸಿದ್ರು. ಭಾರ್ಗವಿ ಮೇಡಮ್, ಈಗಲೂ ನಿಮ್ಮ ಕೇಸ್ ಮುಂದುವರಿಸಬೇಕು ಅನ್ನಿಸ್ತಿಲ್ವಾ? ಸಂಧ್ಯಂಗೆ ನ್ಯಾಯ ಕೊಡಿಸೋದು, ಶೂಟರ್ ಸುನಿಲ್ನ ಕೊಂದಿದ್ದು ಯಾರು ಅನ್ನೋದು ಕಂಡುಹಿಡಿಯಬೇಕು, ಇದೆಲ್ಲ ನಿಮ್ಮಿಂದ ಮಾತ್ರ ಸಾಧ್ಯ ಮೇಡಮ್ ಅಂತಾರೆ ಇನ್ಸ್ಪೆಕ್ಟರ್. ಸರ್, ನನಗ್ಯಾಕೋ ವಿಜಯ್ ಕುಮಾರ್ ಕೊಲೆ ಮಾಡಿ ಆತ್ಮಹತ್ಯೆ ಅಂತಿದ್ದಾರೆ ಅನ್ನಿಸ್ತಿದೆ ಸರ್ ಅಂತಾಳೆ ಭಾರ್ಗವಿ. ಹಂಡ್ರೆಡ್ ಪರ್ಸೆಂಟ್ ಅದೇ ಆಗಿರುತ್ತೆ ಮೇಡಮ್, ನೀವು ಕೇಸು ಅಂತ ಬಂದರೆ ಮಾತ್ರ ಇವೆಲ್ಲ ಸರಿ ಹೋಗೋದು, ನೀವೀಗ ಸುಮ್ಮನಾಗಬೇಡಿ, ಕೇಸನ್ನು ಮತ್ತೆ ಮುಂದುವರಿಸಿ ಅಂತಾರೆ inspector. I am sorry sir, ನಾನಿವಾಗ ಏನೂ ಹೇಳೋ ಪರಿಸ್ಥಿತಿಲಿ ಇಲ್ಲ, ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಈಚೆ ಜೆ ಪಿ ಮತ್ತು ನಿರ್ಮಲಾ, ಶಕ್ತಿ ಮತ್ತು ಸಿತಾರ ತಾಂಬೂಲನ ಬದಲಾಯಿಸ್ಕೋತಾರೆ. ಶಕ್ತಿ ಆಫೀಸಿಯಲ್ಲಿ ವಂದನ ನಮ್ಮನೆ ಸೊಸೆ ಅಂತಾರೆ ಜೆ ಪಿ. ನಗು ವಂದನಾ ಅಂತಾನೆ ಅರ್ಜುನ್. ಆಗ ವಂದನ ಬಲವಂತದಿಂದ ನಗ್ತಾಳೆ. ಈಚೆ ಭಾರ್ಗವಿ ಕೂತ್ಕೊಂಡು ಸುನೀಲ್ ಸತ್ತಿರೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಪೂರ್ಣಿಮಾ ರವಿ ಹತ್ರ ಬಂದು, ಏನು ಮಾಡಿದ್ಲು ನೋಡಿದ್ರ ನಿಮ್ಮ ಮಗಳು? ಕಲ್ಪನಾ ನೋಡಿದರೆ ಅತ್ತಿಗೆ ನಮ್ಮ ಕೂಸು ನಮ್ಮ ಮಾತು ಕೇಳುತ್ತೆ ಅಂತ ವಹಿಸ್ಕೋತಾಳೆ ಎಲ್ಲದಕ್ಕೂ. ಇವಳು ಮಾಡಿದ್ದೇನು? ಕೈಗೆ ಬಂದಿರೋ ತುತ್ತನ್ನು ಬಾಯಿಗೆ ಬರದೇ ಇರೋ ಹಾಗೆ ಮಾಡಿದ್ಲು. ಎಂಥ ಒಳ್ಳೆ ಸಂಬಂಧ ಅಂತಾರೆ. ಆದರೂ ಪೂರ್ಣಿ, ಅವ್ರು ಅಷ್ಟೊಂದು ಒಳ್ಳೆಯವರು ಅನ್ನಿಸ್ತಿಲ್ಲ. ಅವ್ರು ಬಾಯಿ ಬಿಟ್ಟು ಕೇಳದೇ ಇದ್ದರು ವರದಕ್ಷಿಣೆ ಕೊಡಿ ಅನ್ನೋ ಹಾಗಿತ್ತು. ಇಲ್ಲಿ ದುಡ್ಡಿನ ಪ್ರಶ್ನೆ ಅಲ್ಲ, ಅವ್ರು ಕೇಳಿದ್ದನ್ನು ಸಾಲ ಪಾಲ ಮಾಡಿ ತಂದುಕೊಡ್ಬೋದು. ಆದರೆ ನಮ್ಮ ಪುಟ್ಟಿ ಮಾರ್ವಲಸ್ ಜನ, ಇಂಥವಳನ್ನು ಅಂಥವ್ರ ಮನೆಗೆ ಕಳಿಸ್ಬೇಕಾ ಅಂತಾರೆ ರವಿ. ಲೋಕ ನಿಮ್ಮ ಮೂಗಿನ ನೇರಕ್ಕೆ ಇಲ್ಲ ರೀ, ಎಲ್ಲ ಮದುವೆನೂ ಹೀಗೆ ನಡೆಯೋದು. ಆ ಹುಡ್ಗಂಗೆ ಏನು ಕಡಿಮೆ ಇದೆ ಅಂತ ಇವಳು ಬೇಡ ಅಂದ್ಲು ಅಂತಾರೆ ಪೂರ್ಣಿಮಾ. ಪುಟ್ಟಿ, ಏನು ಯೋಚನೆ ಮಾಡ್ತಿದ್ಯಾ ಅಂತಾರೆ ರವಿ. ಕೇಸ್ ಬಗ್ಗೆ ಅಪ್ಪ ಅಂತಾಳೆ ಭಾರ್ಗವಿ. ಇಷ್ಟೆಲ್ಲ ನಾವು ಮಾತಾಡ್ತಿದ್ರು ಅವಳಿಗೆ ನಮ್ಮ ಮೇಲೆ ಗಮನ ಇಲ್ಲ. ಊರಿಗೆ ಊರೇ ನಗ್ತಾ ಇದೆ, ಆದರೆ ಇವಳಿಗೆ ಕೇಸ್ ಅಂತೆ. ಹೆಣ್ಣು ನೋಡೋ ಶಾಸ್ತ್ರದಲ್ಲಿ ಎದ್ದು ಹೋಗಿದ್ದಾಳೆ. ನಮ್ಮ ಬಗ್ಗೆ ಸ್ವಲ್ಪನಾದರೂ ಗೌರವ ಇದೆಯಾ ಇವಳಿಗೆ ಅಂತಾರೆ ಪೂರ್ಣಿಮಾ. ಗೌರವ ಇರೋದಕ್ಕೆ ಅಲ್ವಾ ಹುಡುಗನ ನೋಡೋಕ್ಕೆ ಅವನ ಜೊತೆ ಮಾತಾಡೋಕೆ ಒಪ್ಪಿದ್ದು ಅಮ್ಮ ಅಂತಾಳೆ ಭಾರ್ಗವಿ. ಏನು ಮಾತಾಡಿದ್ರೇನು, ಹುಡುಗ ಇಷ್ಟ ಇಲ್ಲ ಅಂದ್ಯಲ್ಲ ಅಂತಾರೆ ಪೂರ್ಣಿಮಾ. ಮದುವೆ ಆಗೋಕ್ಕೆ ಉಶ್ ಹುಡುಗ ಇಷ್ಟ ಆಗೋದು ಬೇಡವಾ? ನನಗೆ ಆ ಹುಡುಗನ ಇಷ್ಟ ಆಗಲಿಲ್ಲ ಅಂತಾಳೆ ಭಾರ್ಗವಿ. ಅವಳು ಏನೋ ಒಂದು ನೆಪ ಹೇಳಿ ಜಾರ್ಕೋತಾಳೆ ಅಂತಾರೆ ಪೂರ್ಣಿಮಾ. ಆಗ ರವಿ, ಪೂರ್ಣಿಮಾ ನೀನು ಒಂದಲ್ಲ ನೂರು ಗಂಡನ ತೋರಿಸಿದ್ರು ಅವಳು ಒಪ್ಪಲ್ಲ, ಅರ್ಥ ಆಯ್ತಾ? ಭಾರ್ಗವಿ ಹತ್ರ ಬಂದು ನಿನ್ನ ಮನಸ್ಸಲ್ಲಿ ಯಾರೋ ಇದ್ದಾರೆ ಅಂತ ನನಗೆ ಗೊತ್ತು ಪುಟ್ಟಿ ಅಂತಾರೆ ರವಿ. ರೀ ಏನು ಹೇಳ್ತಿದ್ದೀರಾ ಅಂತಾರೆ ಪೂರ್ಣಿಮಾ. ನೀನಾಗಿ ನೀನೇ ಅವ್ರು ಯಾರು ಅಂತ ಹೇಳುವರೆಗೂ ಅವ್ರು ಯಾರು ಅಂತ ನಾನು ಕೇಳಲ್ಲ ಪುಟ್ಟಿ ಅಂತಾರೆ ರವಿ. ಈಚೆ ಅರ್ಜುನ್ ಸುಶಾಂತ್ನ ಹತ್ರ thank you bro, ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ ಅಂತಾನೆ. ನಮ್ಮ ಮುನಿಯಮ್ಮನ ಅಂತರಪಟ ನಿಮ್ಮ ಕನ್ಸು ಮನಸ್ಸನ್ನು ಒಂದು ಮಾಡೋದೇ ಹೊರತು ಮುರಿಯೋದಲ್ಲ. ನಮ್ಮ ಕಣ್ಮುಂದೆನೇ ನಿಮ್ಮ ಪ್ರೀತಿಗೆ ಅನ್ಯಾಯ ಆಗ್ತಿದೆ, ನೋಡ್ಕೊಂಡು ಸುಮ್ಮನಿರೋದಕ್ಕಾಗತ್ತಾ ಅಂತಾನೆ ಸುಶಾಂತ್. ನೀವೇನೂ ಚಿಂತೆ ಮಾಡಬೇಡಿ, ನಿಮ್ಮ ಟಗರು ಪುಟ್ಟಿಗೂ ನಿಮ್ಮ ಮೇಲೆ ಒಲವಿರುತ್ತೆ ಅಂತಾಳೆ ಆರಾಧನಾ. ನಿಮ್ಮ ಪ್ರೀತಿನ ಅವ್ರ ಹತ್ರ ಹೇಳ್ಕೋಬೇಕು. ಕೆಲವು ಹುಡುಗಿಯರಿಗೆ ಕಿವಿ ಕೇಳಿಸಲ್ಲ, ಕೂಗಿ ಹೇಳಬೇಕು. ಕಳ್ಕೊಳ್ಳೋ ಮೂಮೆಂಟಲ್ಲೇ ಗೊತ್ತಾಗೋದು ನಮ್ಮ ಪ್ರೀತಿ ಎಷ್ಟು ಆಳ ಆಗಿದೆ ಅಂತ ಅಂತಾನೆ ಸುಶಾಂತ್. ಎಂಗೇಜ್ಮೆಂಟ್ ಅಂದಾಗ ನನ್ನ ಜೀವನೇ ಬಾಯಿಗೆ ಬಂದಾಗಾಯಿತು, ಕಳ್ಕೊತೀನೋ ಅನ್ನೋ ಭಯ ಭಾರ್ಗವಿನ. ಸರಿಯಾದ ಟೈಮ್ಗೆ ಬಂದು ನೀವಿಬ್ಬರು ನನಗೆ ಸಹಾಯ ಮಾಡಿದ್ರಿ ಅಂತಾನೆ ಅರ್ಜುನ್. ನಿಮ್ಮ ಟಗರು ಪುಟ್ಟಿ ಮತ್ತು ನಿಮ್ಮ ಮದುವೆ ಆಗುವಾಗ ನಮಗೆ ಹೇಳಿ, ಚೆನ್ನಾಗಿ ಮಾಡಿಕೊಡ್ತೀವಿ, ಡಿಸ್ಕೌಂಟ್ ಕೊಡ್ತೀನಿ ಅಂತಾನೆ ಸುಶಾಂತ್. ಖಂಡಿತ ಕೊಡ್ತೀನಿ, ಅವತ್ತು ಸ್ಪೆಷಲ್ ಗೆಸ್ಟ್ ನೀವೇ ಅಂತಾನೆ ಅರ್ಜುನ್. ಇವರಿಗೂ ಇಬ್ಬರಿಗೂ ಶೇಕ್ ಹ್ಯಾಂಡನ್ನ ಮಾಡ್ತಾನೆ ಅರ್ಜುನ್. ಅಲ್ಲಿಂದ ಹೋಗ್ತಾನೆ. ಈಚೆ ವಲ್ಲಭ ಭಾರ್ಗವಿ ಮನೆಗೆ ಬರ್ತಾನೆ. ನೀನು ನಮ್ಮ ವಲ್ಲಭ ಅಲ್ವಾ, ಎಷ್ಟು ವರ್ಷ ಆಯಿತು ನೋಡಿ, ಬಾಬಾ ಒಳಗೆ ಅಂತಾರೆ ಪೂರ್ಣಿಮಾ. ನೀವು ದೋಸೆ ಮಾಡೇ ಕೊಡ್ತೀನಿ ಅಂದರೆ ಮಾತ್ರ ನಾನು ಒಳಗೆ ಬರೋದು, ನೀವಿಲ್ಲ ಅಂದರೆ ಹೋಗ್ತೀನಿ ಅಂತಾನೆ ವಲ್ಲಭ. ಒಳಗೆ ಬಾ ಮಾಡಿಕೊಡ್ತೀನಿ ಅಂತಾರೆ ಪೂರ್ಣಿಮಾ. ಭಾರ್ಗವಿ ಅವಳ ಅವನ್ನ ನೋಡಿ, ವಲ್ಲಭ ಎಷ್ಟೋ ವರ್ಷ ಆಯಿತೋ ನಿನ್ನ ನೋಡಿ ಅಂತಾಳೆ. ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ, ಹೇಗಿದ್ದಾರೆ ನಂದು ಅಂತಾರೆ ರವಿ. ಆಗ ವಲ್ಲಭ ಆಗಿರೋದನ್ನೆಲ್ಲ ನೆನ್ಪು ಮಾಡಿಕೊಂಡು ಎಲ್ಲರೂ ಚೆನ್ನಾಗಿದ್ದಾರೆ ಅಂತಾನೆ. ವಲ್ಲಭ, ನೀನು ಹೋಗಿ ಕೈಕಾಲು ತೊಳ್ಕೊಂಡು ಬಾರೋ, ಅಷ್ಟರಲ್ಲಿ ನಾನು ದೋಸೆ ತರ್ತೀನಿ ಅಂತಾರೆ ಪೂರ್ಣಿಮಾ. ಸರಿ ಅಂತ ವಲ್ಲಭ ಹೋಗ್ತಾನೆ. ನಂತರ ಅವನಿಗೆ ದೋಸೆನ ಹಾಕಿ ಕೊಡ್ತಾರೆ. ವಲ್ಲಭ, ನೀನಿವತ್ತು ಕಾಲೇಜಿಗೆ ಹೋಗಿಲ್ವಾ ಅಂತಾರೆ ರವಿ. ಇಲ್ಲ ಅಂಕಲ್ ಅಂತಾನೆ ವಲ್ಲಭ. ದೋಸೆ ಎರಡು ತನ್ನಿ ಅಂತಾನೆ ವಲ್ಲಭ. ಅಕ್ಕ ತಮ್ಮನ ಜೋಡಿ ತುಂಬ ಚೆನ್ನಾಗಿದೆ ಅಂತಾರೆ ಪೂರ್ಣಿಮಾ. ಅಕ್ಕ, ಆವಾಗ ಡ್ರೈ ಡ್ರೈ ಪಲ್ಯ ಮತ್ತು ಗ್ರೀನ್ ಚಟ್ನಿ ತರ್ತೀಯಾ ಅಂತಾನೆ ವಲ್ಲಭ. ಹಾಂ ತರ್ತೀನಿ ಅಂತ ಭಾರ್ಗವಿ ಹೋಗ್ತಾಳೆ. ಅಂಕಲ್, ನಾನು ಬರುವಾಗ ಮದುವೆ ವಿಷಯ ಮಾತಾಡ್ತಿದ್ರಿ, ಅಕ್ಕಂಗೇನಾದರೂ ಮದುವೆ ಮಾಡ್ತಿದ್ದೀರಾ ಅಂತಾನೆ ವಲ್ಲಭ. ಆಗ ನಡೆದಿರೋದನ್ನು ಹೇಳ್ತಾರೆ ರವಿ. ಅಷ್ಟೇ ತಾನೇ, ಅಕ್ಕನ ನಾನು ಒಪ್ಪಿಸ್ತೀನಿ ಅಂತಾನೆ ವಲ್ಲಭ. ಪುಟ್ಟಿ ಮನಸ್ಸಲ್ಲಿ ಯಾರೋ ಇದ್ದಾರೆ ಅನಿಸುತ್ತೆ ಅಂತಾರೆ ರವಿ. ಈಗ ತಾನೇ ನಮ್ಮ ಅಣ್ಣನ ಮದುವೆ ಮುಗೀತು, ಅಕ್ಕನ ಲವ್ವು ಶುರುವಾಯಿತು ಅಂತ ಯೋಚನೆ ಮಾಡ್ತಾನೆ ವಲ್ಲಭ. ವಲ್ಲಭ, ಒಂದು ಸಲ ಅವಳ ಹತ್ರ ಕೇಳಬೇಕು ನೀನು ಅಂತಾರೆ ರವಿ. ಅಕ್ಕನ ಹತ್ರ ನಾನು ಮಾತಾಡ್ತೀನಿ ಅಂತಾನೆ ವಲ್ಲಭ. ನಂತರ ಭಾರ್ಗವಿ ಹೊರಟು, ವಲ್ಲಭ ಇವತ್ತು ಒಂದಿನ ನೀನು ಇಲ್ಲೇ ಇರು, ನನ್ನ ಕೆಲಸ ಇದೆ ಹೋಗಿ ಬರ್ತೀನಿ ಅಂತಾಳೆ. ನನಗೂ ಕೆಲಸ ಇದೆ, ನಿಮ್ಮ ಜೊತೆನೇ ಬರ್ತೀನಿ ಅಂತಾನೆ ವಲ್ಲಭ. ಮನೆಯಲ್ಲಿ ಎಲ್ಲರನ್ನೂ ಕೇಳಿದೆ ಅಂತ ಹೇಳು ಅಂತಾರೆ ರವಿ. ಸರಿ ಅಂತಾನೆ ವಲ್ಲಭ. ಇಬ್ಬರು ಅಲ್ಲಿಂದ ಹೋಗ್ತಾರೆ. ಈಚೆ ನಿರ್ಮಲಾ ಸಾಕ್ಷಿ ಹತ್ರ ಈ ಎಂಗೇಜ್ಮೆಂಟ್ ರಿಂಗ್ ಎಕ್ಸ್ಚೇಂಜ್ ಆಗದೆ ಪೂರ್ತಿ ಆಯಿತು ಅಂತ ನನಗನ್ನಿಸ್ತಾನೇ ಇಲ್ಲ ಅಂತಾರೆ. ಆಗ ಸಾಕ್ಷಿ, ಅರ್ಜುನ್ ಯಾವುದೋ ಹುಡುಗಿ ಹಿಂದೆ ಓಡಾಡ್ತಿದ್ನಲ್ಲ, ಈ ರಿಂಗನ್ನು ವಂದನಾ ಸೈಜ್ ಬದಲು ಇವಳಿಗೆ ತಗೊಂಡಿದ್ನಾ ಅಂತ ಅನಿಸುತ್ತೆ ಅಂತಾಳೆ ಸಾಕ್ಷಿ. ಸಾಕ್ಷಿ, ಬಾಯಿಗೆ ಬಂದಾಗ ಮಾತಾಡಬೇಡ, ಕೆನ್ನೆಗೊಂದು ಬಾರಿಸ್ತೀನಿ ನೋಡು. ಅರ್ಜುನ್ ಜೀವನದಲ್ಲಿ ಯಾವ ಹುಡುಗಿನೂ ಇಲ್ಲ, ಇದ್ದರೂ ಅವಳು ಈ ಮನೆ ಸೊಸೆಯಾಗೋಕೆ ನಾನು ಜೆ ಪಿ ಖಂಡಿತ ಒಪ್ಪಲ್ಲ. ಯಾವತ್ತಿದ್ರೂ ವಂದನಾನೇ ಈ ಮನೆ ಸೊಸೆ. ಅವನು ಹೇಗೆ ಇನ್ನೊಬ್ಳನ್ನ ಮದುವೆ ಆಗ್ತಾನೋ ನಾನು ನೋಡ್ತೀನಿ ಅಂತಾರೆ ನಿರ್ಮಲಾ. ದೈವ ಇಚ್ಛೆ ಇಲ್ಲದೆ ಒಂದು ಕ ಹುಲ್ಕಡ್ಡಿನೂ ಅಲ್ಲಾಡಲ್ಲ. ಹಾಗಿದ್ಮೇಲೆ ಅವನ ಶುದ್ಧವಾದ ಪ್ರೀತಿನ ನೀನು ತಡಿತೀಯ ನಿರ್ಮಲಾ? ಮದುವೆ ಅನ್ನೋದು ಒಂದು ಪವಿತ್ರವಾದ ಬಂಧನ. ಹುಟ್ಟಿ ಬರುವಾಗಲೇ ಯಾರ ಜೊತೆ ಮದುವೆ ಆಗಬೇಕು ಅನ್ನೋದು ನಿಶ್ಚಯ ಆಗಿರುತ್ತೆ. ಅದನ್ನು ತಡೆಯೋಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಶಕುಂತಲಾ ಬರ್ತಾರೆ. ಅವನು ನನ್ನ ಮಗ, ಅವನ ಮದುವೆ ಬಗ್ಗೆ ನಿರ್ಧಾರ ತಗೊಳ್ಳೋ ಹಕ್ಕು ನನಗಿದೆ ಅಂತಾರೆ ನಿರ್ಮಲಾ. ಹಕ್ಕು? ಒಂದು ದಿನನಾದರೂ ಅವನ ಹತ್ರ ನಿನಗೇನು ಇಷ್ಟ, ನಿನಗೇನು ಕಷ್ಟ, ನೆಮ್ಮದಿಯಾಗಿದೆಯಾ, ನಿನ್ನ ಜೀವನದಲ್ಲಿ ಏನಾಗಬೇಕು ಅಂತಿದ್ಯಾ, ನಿನಗೆ ಈ ಮನೆಯವ್ರ ಮೇಲೆ ಏನು ಅಭಿಪ್ರಾಯ ಇದೆ, ನೀನು ಸಂತೋಷ ಆಗಿದೆಯಾ ಅಂತ ಯಾವತ್ತಾದರೂ ಕೇಳಿದ್ಯಾ? ಅವನು ಪ್ರೀತಿಸೋ ತಂದೆ ಅವನ ಹತ್ರ ಮಾತಾಡ್ತಾ ಇಲ್ಲ. ಅವನು ಪ್ರೀತಿಸಿ ಅರ್ಥ ಮಾಡ್ಕೊಳ್ಬೇಕಾಗಿರೋ ತಾಯಿಗೆ ಅವನ ಇಷ್ಟ ಕಷ್ಟ ಬೇಕಾಗಿಲ್ಲ. ಅರ್ಜುನ್ ವಿರುದ್ಧವಾಗಿ ಎಂಗೇಜ್ಮೆಂಟ್ ಮಾಡೋಕ್ಕೆ ಹೊರಟ್ರಿ, ಅದು ಆ ದೇವರಿಗೆ ಇಷ್ಟ ಆಗಲಿಲ್ಲ. ಅದಕ್ಕೆ ಅವನು ಯಾವುದೋ ರೂಪದಲ್ಲಿ ಬಂದು ಇದನ್ನು ತಡೆದಿದ್ದು ಅಂತಾರೆ ಶಕುಂತಲಾ. ಅರ್ಜುನ್ಗೆ ಭಾವನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದೆ, ಅವ್ರ ಮಾತನ್ನು ಅವನು ಯಾವತ್ತೂ ತೆಗೆದುಹಾಕಲ್ಲ ಅಂತಾಳೆ ಸಾಕ್ಷಿ. ಅದನ್ನು ನೀವು ನಿಮ್ಮ ಸ್ವಾರ್ಥಕ್ಕೆ ಪ್ರ ಉಪಯೋಗಿಸ್ಕೊಳ್ತಿದ್ದೀರಾ. ಅರ್ಜುನ್ಗೆ ಇಷ್ಟ ಇಲ್ಲದೆ ಇರೋ ವಂದನ ಈ ಮನೆ ಸೊಸೆಯಾಗಿ ಬರೋದು ಸಾಧ್ಯವೇ ಇಲ್ಲ ಅಂತ ಶಕುಂತಲಾ ಅಲ್ಲಿಂದ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.